ಸಮಯ ರಾತ್ರಿ 9 ಆಗಿರುತ್ತದೆ. ಮನೆಯಲ್ಲಿರುವ ಮಂಚದಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡಿರ್ತಾರೆ. ನೀನು ನಿನ್ನ ಹಳೆ ಪದ್ಧತಿನ ಬದಲಾಯಿಸ್ಬೇಕು ಶಾರದಾ. ಇಲ್ಲ ರೀ, ನಾನು ಎಂತಹ ಪರಿಸ್ಥಿತಿಯಲ್ಲಿಯೂ ನನ್ನ ಹಳೆ ಪದ್ಧತಿನ ಬದಲಾಯಿಸಲ್ಲ. ಅಂದ್ರೆ ಮಗನಿಗೆ ಮದುವೆ ಆಗುವುದು ನಿನ್ಗಿಷ್ಟವಿಲ್ವಾ? ಇದು ತುಂಬಾ ಚೆನ್ನಾಗಿದೆ. ಯಾವ ತಾಯಿಯಾದ್ರೂ ಮಗನಿಗೆ ಮದುವೆ ಆಗದೆ ಬ್ರಹ್ಮಚಾರಿಯಾಗಿ ಇರ್ಬೇಕು ಅಂತ ಕೋರ್ಕೋತಾಳ ಹೇಳಿ? ನಿನ್ನ ನಡವಳಿಕೆ, ನಿನ್ನ ಮಾತು ಹಾಗೆ ಇದೆ. ಮತ್ತೆ ನಿನ್ನ ಸಂಪ್ರದಾಯವಲ್ಲದೆ ಈ ಕಾಲದಲ್ಲಿ ಯಾರಾದ್ರೂ ಮಡಿಕೆಯಲ್ಲಿ ಅಡಿಗೆ ಮಾಡ್ತಾರ ಯಾರು ಹೇಳು? ಅದರಲ್ಲೂ ಈ ಕಾಲದ ಹುಡುಗಿಯರು ನಿಜಕ್ಕೂ ಅವ್ರಿಗೆ ಅಡಿಗೆನೆ ಮಾಡೋದಕ್ಕೆ ಸರಿಯಾಗಿ ಬರಲ್ಲ. ಮಣ್ಣಿನ ಪಾತ್ರೆ ಅಂತೂ ಮೊದಲೇ ಗೊತ್ತಿಲ್ಲ, ಇನ್ನು ಅವ್ರಿಗೆ ಅಡಿಗೆ ಮಾಡೋದು ಹೇಗೆ ಬರುತ್ತೆ ಹೇಳು? ನೀವೇನಾದ್ರೂ ಹೇಳಿ, ನಾನು ಕೇಳೋದಿಲ್ಲ. ನನ್ನ ಮಾತಿನ ಪ್ರಕಾರವೇ ನನ್ನ ಮನೆಗೆ ಸೊಸೆ ಬರಬೇಕು. ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡುವ ಹುಡುಗಿಯನ್ನೇ ಸೊಸೆಯಾಗಿ ತರಬೇಕು ಅಂತ ನಿನ್ನ ದಿಕ್ಕಿಲ್ಲದ ಕೋರಿಕೆ ಏನೋ ನನಗೆ ಅರ್ಥವೇ ಆಗ್ತಾ ಇಲ್ಲ. ದಿಕ್ಕಿಲ್ಲದ ಕೋರಿಕೆ ಅಲ್ಲ ರೀ, ನಮ್ಮ ಆರೋಗ್ಯವನ್ನು ಕಾಪಾಡುವ ಕೋರಿಕೆ. ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡ್ಕೊಂಡು ತಿಂದ್ರೆ ಎಷ್ಟು ಆರೋಗ್ಯವಾಗಿರ್ತೀವೋ ಗೊತ್ತಾ? ಹಾ ಹಾ, ಇನ್ನು ನಮ್ಮ ಮಗಂಗೆ ಮದುವೆ ಆದ ಹಾಗೆ ಖಚಿತವಾಗಿ ಆಗುತ್ತೆ ರೀ. ನಾನು ಕೋರಿಕೊಂಡ ಹುಡುಗಿ ಜೊತೆಗೆ ನಮ್ಮ ಮಗನ ಮದುವೆ ಆಗತ್ತೆ, ನಮ್ಮ ಸೊಸೆಯಾಗಿ ಕೂಡ ಬರ್ತಾಳೆ. ಸರಿ ಬಿಡು, ಇನ್ನು ನೀನು ಮಲ್ಕೋ, ನಾನು ಸ್ವಲ್ಪ ಹೊತ್ತು ಮಗನ ಹತ್ರ ಮಾತಾಡ್ತೀನಿ ಎಂದು ಹೇಳಿ ಪ್ರಸಾದ್ ಮನೆಯಿಂದ ಹೊರಗೆ ಬರುತ್ತಾನೆ. ಬಾಗಿಲ ಹತ್ರ ನಿಂತ್ಕೊಂಡು ಹೊರಗೆ ಮಂಚದಲ್ಲಿ ಮಲಗಿಕೊಂಡ ಮಗ ರಮೇಶ್ನನ್ನು ನೋಡ್ತಾನೆ. ಮಗ ಈಗ್ಲೇ ಮಲಗಿದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ಮನೆಯ ಹೊರಗೆ ಇನ್ನೊಂದು ಮಂಚ ಹಾಕಿಕೊಂಡು ಸುಸ್ತಾಗಿ ಮಲಗಿದ ಮಗ ರಮೇಶ್ನನ್ನು ನೋಡುತ್ತಾ, ವ್ಯವಸಾಯದ ಕೆಲಸ ಮಾಡಿ ಬಹಳ ಸುಸ್ತಾದ ಹಾಗಿದೆ, ಸ್ವಲ್ಪ ಹೊತ್ತು ಕಾಲ್ ತಿಕ್ತೀನಿ ಎಂದು ಮಂಚದ ಮೇಲೆ ರಮೇಶನ ಕಾಲಿನ ಹತ್ರ ಕೂತ್ಕೊಂಡು ಕಾಲ್ ತಿಕ್ತಾ ಇರ್ತಾನೆ. ಸರಿಯಾಗಿ ಆಗಲೇ ಸೀತಾಪುರದಲ್ಲಿ ಸಾವಿತ್ರಿ ತನ್ನ ಮಗಳು ಅನಾಮಿಕಳನ್ನು ಬೈಯುತ್ತಾ ಇರ್ತಾಳೆ. ನಿನಗೆ ಎಷ್ಟು ಸಲ ಹೇಳ್ಬೇಕು ತಾಯಿ, ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡುವಂತ? ನಿನಗೆ ಎಷ್ಟು ಸಲ ಹೇಳಿದ್ದೀನಮ್ಮ ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡೋದು ಬರಲ್ಲ ಅಂತ. ಆದ್ರೂ ಕೇಳದೆ ಯಾವಾಗ ನೋಡಿದ್ರು ಮಣ್ಣಿನ ಮಡಿಕೆನಲ್ಲಿ ಅಡ್ಗೆ ಮಾಡುವಂತ ನನ್ಗೆ ಕಷ್ಟ ಕೊಡ್ತೀಯಲ್ಲಮ್ಮ. ಕಷ್ಟ ಅಲ್ಲ ತಾಯಿ, ತಾಯಿಯಾಗಿ ಅದು ನನ್ನ ಜವಾಬ್ದಾರಿ. ಪ್ರತಿ ತಾಯಿ ತನ್ನ ಮಗಳಿಗೆ ಎಲ್ಲ ಕೆಲಸವನ್ನು ಕಲಿಸ್ಬೇಕು. ನಾಳೆ ಮಗಳು ಮತ್ತೊಬ್ಬರ ಮನೆಗೆ ಸೊಸೆಯಾಗಿ ಹೋಗ್ತಾಳೆ, ಆಗ ಎಲ್ಲ ಕೆಲಸ ಮಾಡಬೇಕಾಗಿ ಬರುತ್ತೆ. ಆ ಕೆಲಸ ಮಾಡುವಾಗ ಮಗಳು ಎಂತಹ ಕಷ್ಟ ಪಡಬಾರ್ದು ಅಂತ ತವರು ಮನೆಗೆ ಒಳ್ಳೆ ಹೆಸರು ತರ್ಬೇಕು ಅಂತ ಆಸೆ ಪಡ್ತಾ ಇರ್ತಾಳೆ. ಅಮ್ಮ, ಈಗ ನಾನು ಕೂಡ ನೀನು ಕಲಿಸಿದ ಮನೆ ಕೆಲಸವನ್ನು, ಅಡ್ಗೆ ಕೆಲ್ಸನ ಕಲ್ತ್ಕೋತಾನೆ ಇದ್ದೀನಲ್ಲ, ಅದನ್ನ ಯಾವ ತಪ್ಪು ಇಲ್ದೆ ಮಾಡ್ತಾನೆ ಇದ್ದೀನಲ್ಲಮ್ಮ. ಹೌದು ತಾಯಿ, ನಾನು ಹೇಳಿದ ಹಾಗೆ ಅಡುಗೆ ಕಲ್ತ್ಕೊಂಡೆ, ನಾನು ಹೇಳಿದ ಹಾಗೆ ಮನೆ ಕೆಲಸ ಕೂಡ ಕಲ್ತ್ಕೊಂಡೆ. ಆದ್ರೆ ನಾನು ಹೇಳಿದ ಹಾಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಮಾತ್ರ ನೀನು ಕಲೀಲಿಲ್ಲ. ಯಾಕೆ ತಾಯಿ? ನನ್ಗೇನಕ್ಕೋ ಆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡ್ಬೇಕು ಅಂದ್ರೆ ಭಯವಾಗುತ್ತಮ್ಮ. ಕಲಿಸುವಾಗ ತಗಲಿದ್ರೆ ಮಡಕೆ ಒಡೆದು ಎಲ್ಲ ಹಾಳಾಗುತ್ತಲ್ಲಮ್ಮ, ಅದಕ್ಕೆ ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಇಷ್ಟವಿಲ್ಲ.
ನಾನು ಅದರಲ್ಲಿ ಅಡಿಗೆ ಮಾಡಲ್ಲಮ್ಮ ಎಂದು Anamika ಹೇಳುತ್ತಾ ಇರುವಾಗ ತಂದೆ ರಾಜಯ್ಯ ದುಡ್ಡಿನ ಕಟ್ಟು ತೆಗೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಮತ್ತೆ ಶುರು ಮಾಡಿದ್ಯಾ ಸಾವಿತ್ರಿ ನೀನು ನಿನ್ನ ಮಡಕೆ ಅಡಿಗೆ ಕತೆ? ನೋಡಿದ್ಯಪ್ಪ, ಅಪ್ಪ ಹೊಲದ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಮನೆಗೆ ಬರ್ತಾರೆ ಅಂತ ನಾನು ಪಾತ್ರೆಯಲ್ಲಿ ಅಡಿಗೆ ಮಾಡಿಟ್ಟೆ. ಅದಕ್ಕೆ ಸಂತೋಷ ಪಡದೆ ಮಣ್ಣಿನ ಮಡಕೆಯಲ್ಲಿ ಯಾಕೆ ಅಡಿಗೆ ಮಾಡಿಲ್ಲ ಅಂತ ನನ್ನ ಮೇಲೆ ಕೋಪಿಸ್ಕೊತಾ ಇದ್ದಾಳೆ ನಮ್ಮಮ್ಮ. ಸಾವಿತ್ರಿ, ಈ ದಿನದಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡುವ ಸೊಸೆನ ಯಾರು ಕೇಳ್ತಾ ಇಲ್ಲ ಕಣೆ. ಹಾಗೆ ಯಾರಾದ್ರೂ ಕೇಳಿದ್ರೆ ಹಾಗೆ ಬರಲ್ಲ ಅಂತ ಹೇಳೋಣ. ಆಗ ನಮಗೆ ಅವ್ರಿಗೂ ಎಂತಹ ಕಷ್ಟನೂ ಇರೋದಿಲ್ವಲ್ಲ. ಅದಲ್ಲ ರೀ, ಒಂದು ಸಲ ನಾನು ಹೇಳೋದು ಕೇಳಿ. ನೋಡು ಸಾವಿತ್ರಿ, ಈಗ ಕೂಡ ಈ ಮಡಕೆ ಗಲಾಟೆ ಏನಕ್ಕೆ ಹೇಳು? ಈ ದುಡ್ಡು ತಗೊಂಡೋಗಿ ಬೀರುನಲ್ಲಿಡು, ಮಗಳ ಮದುವೆಗೆ ಅಗತ್ಯಕ್ಕೆ ಬರುತ್ತೆ. ನಾಳೆ ಹುಡುಗಿನ ನೋಡೋದಕ್ಕೆ ಹುಡುಗನ ಕಡೆಯವರು ಮನೆಗೆ ಬರ್ತಾ ಇದ್ದಾರೆ, ಎಲ್ಲ ಏರ್ಪಾಟು ಮಾಡಬೇಕು ಎಂದು ದುಡ್ಡು ಕೊಡುತ್ತಾನೆ ರಾಜಯ್ಯ. ಸಾವಿತ್ರಿ ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಬೀರುವನಲ್ಲಿಡುತ್ತಾಳೆ. ರಾಜಯ್ಯ, ಸಾವಿತ್ರಿ, Anamika ಮೂವರು ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಹೊಟ್ಟೆ ತುಂಬಾ ಅನ್ನ ತಿನ್ನುತ್ತಾರೆ. ಇನ್ನು ಮಾರನೇ ದಿನ ರಾಜಯ್ಯನ ಮನೆಯಲ್ಲಿ ಶಾರದಾ ದಂಪತಿಗಳು ಕೂತಿರ್ತಾರೆ. Anamika, ರಮೇಶು ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಇಲ್ಲಿ ನೋಡಮ್ಮ, ನಿನಗೆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡಕ್ಕೆ ಬರುತ್ತಲ್ವಾ ಎಂದು ಶಾರದಾ ಕೇಳುತ್ತಲೇ Anamika, ಸಾವಿತ್ರಿ ಒಬ್ಬರನ್ನೊಬ್ಬರು ಅಯೋಮಯದಿಂದ ನೋಡ್ಕೋತಾರೆ. ಪ್ರಸಾದ್ ಶಾರದಳಿಗೆ ಬುದ್ಧಿ ಹೇಳಿ ಅನಾಮಿಕಳಿಗೂ ರಮೇಶನಿಗೂ ಮದುವೆ ಘನವಾಗಿ ನಡೆಸುತ್ತಾನೆ. Anamika ಅತ್ತೆ ಮನೆಗೆ ಬರ್ತಾಳೆ. ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ Anamika. ಅದೆಲ್ಲ ನೋಡಿದ ಶಾರದಾ ಒಂದು ದಿನ, ಸೊಸೆ, ನನಗೆ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಡ್ಗೆ ಮಾಡೋದು ಹಿಡ್ಸೋದಿಲ್ಲ, ಮಣ್ಣಿನ ಮಡಿಕೆಯಲ್ಲಿ ಮಾತ್ರನೇ ಮಾಡು, ಸರಿನಾ? ಅತ್ತೆ, ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡೋದು ಬರಲ್ಲ ಅತ್ತೆ. ಬರಲ್ಲ ಅಂತ ನನಗ್ ಗೊತ್ತು ಬಿಡು, ಆದ್ರೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡೋದು ಕಲ್ತ್ಕೋ ಸೊಸೆ. ನೀನು ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡುವವರೆಗೂ ನಿನ್ನ ಬಿಡೋದೇ ಇಲ್ಲ ಎಂದು ಆ ದಿನದಿಂದ ಶಾರದಾ ಅನಾಮಿಕಳ ಕೈಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡಿಸುತ್ತಾ ಇರುತ್ತಾಳೆ. Anamika ಭಯಪಡುತ್ತಲೇ ಆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದರೆ ಎಲ್ಲ ಮಡಿಕೆಯಲ್ಲಿಯೂ ಒಲೆ ಮೇಲೆ ಹೊಡಿತಾ ಇರ್ತಾಳೆ. ಅದನ್ನು ನೋಡಿ ಶಾರದಾ ಬೈತಾ ಇರ್ತಾಳೆ. ಹಾಗೆ ಹಾಗೆ 10 ವರ್ಷ ಕಳೆಯುತ್ತೆ. ಅನಾಮಿಕಳಿಗೆ ಹರೀಶ್, ಭವ್ಯ ಅನ್ನುವ ಮಕ್ಕಳಿರುತ್ತಾರೆ. ಸ್ಕೂಲ್ಗೆ ಹೋಗ್ತಾರೆ ಕೂಡ. ಅನಾಮಿಕಳಿಗೆ ಮಾತ್ರ ಇನ್ನು ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದು ಪೂರ್ತಿಯಾಗಿ ಬರಲ್ಲ. ಅತ್ತೆಯವರ ಟಾರ್ಚರ್ ಮಾತ್ರ ಮತ್ತಷ್ಟು ಹೆಚ್ಚಾಗುತ್ತೆ. ಏನೇ ಸೊಸೆ ಇದು, 10 ವರ್ಷ ಕಳೆದೋಯ್ತು. ಆ ದೇವ್ರು ಇಬ್ರು ಮಕ್ಕಳನ್ನ ಕೊಟ್ಟಿದ್ದಾರೆ, ಅವ್ರು ಹಾಯಾಗಿ ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ದಾರೆ. ಆದ್ರೆ ನಿಂಗೆ ಮಾತ್ರ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದು ಬರೋದಿಲ್ಲ. 10 ವರ್ಷದಲ್ಲಿ ಎಷ್ಟು ಮಣ್ಣಿನ ಮಡಿಕೆನ ಒಡೆದಾಕಿದೆಯೋ ಏನೋ, ಆದ್ರೂ ನಿಂಗೆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದು ಬರೋದಿಲ್ಲ. ಇನ್ನು ಬರುತ್ತೆ ಅಂತ ಕೂಡ ನನಗಿಲ್ಲ ಸೊಸೆ. ಯಾಕೆ ಅತ್ತೆ, ನಾನು ಬಂದಾಗಿನಿಂದ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡು ಅಂತ ಇಷ್ಟು ಕಷ್ಟ ಕೊಡ್ತಾ ಇದ್ದೀರಾ? ನಿಜಕ್ಕೂ ಮಣ್ಣಿನ ಮಡಿಕೆಯಲ್ಲಿ ಏನಿರುತ್ತೆ ಅಂತ? ಇಲ್ಲಿ ನೋಡು ಸೊಸೆ, ಈ ಕೇಳೋದೇನೋ ಆಗ್ಲೇ ಕೇಳಿದಿದ್ರೆ ಎಲ್ಲ ಆಗ್ಲೇ ನಿನ್ಗೆ ಹೇಳ್ತಾ ಇದ್ದೆಲ್ಲ, ಈಗ್ಲಾದ್ರೂ ಕೇಳ್ದೆ, ಪರವಾಗಿಲ್ಲ ಬಿಡು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಆಹಾರ ಒಳ್ಳೆಯ ಪೋಷಕಾಂಶದಿಂದ ತುಂಬಿರುತ್ತೆ, ಅದೇ ಆರೋಗ್ಯಕ್ಕೆ ಒಳ್ಳೇದು. ಅಷ್ಟೇ ಅಲ್ಲದೆ ಇದರಲ್ಲಾಗುವ ಖರ್ಚು ಕೂಡ ಕಡಿಮೆ ಆಗಿರುತ್ತೆ ಸೊಸೆ.
ಎಂದು ಹೇಳುತ್ತಾ ಇದ್ದರೆ ಸೊಸೆ Anamika ಶ್ರದ್ಧೆಯಿಂದ ಕೇಳ್ತಾ ಇರ್ತಾಳೆ. ಮಣ್ಣಿನ ಮಡಿಕೆಯಲ್ಲಿ ಮಾಡಿದರೆ ಶರೀರಕ್ಕೆ ಬೇಕಾದ ಐರನ್ನು, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಅಂತದ್ದು ಸೇರುತ್ತೆ. ಇತರ ಪಾತ್ರೆಗಳಲ್ಲಿ ಮಾಡಿದಾಗ ಬಿಸಿಗೆ ಹಾನಿಕರವಾದ ಲೋಹ ಸೇರಿ ಆಹಾರದಲ್ಲಿ ಕಲುಷಿತವಾಗುತ್ತೆ, ಪೋಷಕ ನಶಿಸಿ ಹೋಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಈ ಸಮಸ್ಯೆ ಇರೋದಿಲ್ಲ. ಅಷ್ಟೇ ಅಲ್ಲದೆ ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಆಹಾರ ಬಹಳ ಭಿನ್ನವಾಗಿ ಎಷ್ಟೋ ರುಚಿಯಾಗಿರುತ್ತೆ. ಅತ್ತೆ, ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ತರದ ಅಡಿಗೆ ಮಾಡ್ಕೋಬಹುದಾ? ಮಾಡ್ಕೋಬಹುದು ಸೊಸೆ. ಸಾರು, ಸಾಂಬಾರು, ಸಾಸುಗಳು, ಸೂಪುಗಳು, ಮಾಂಸ, ಬಿರಿಯಾನಿ, ಹೀಗೆ ಮಣ್ಣಿನ ಪಾತ್ರೆಯಲ್ಲಿ ಏನಾದ್ರೂ ಅಡಿಗೆ ಮಾಡ್ಕೋಬಹುದು ಸೊಸೆ. ಆಹಾರ ಕೂಡ ಸುಲಭವಾಗಿ ಜೀರ್ಣವಾಗಿ ಹೋಗುತ್ತೆ. ಜೀರ್ಣ ಸಮಸ್ಯೆ ಅನ್ನೋದು ಬರೋದಿಲ್ಲ. ಮತ್ತೆ ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಆಹಾರ ಇತರ ಪಾತ್ರೆಗಳಲ್ಲಿ ಮಾಡಿದ ಆಹಾರಕ್ಕಿಂತ ಕೊಬ್ಬು ಕಡಿಮೆಯಾಗಿರುತ್ತೆ. ಇಂತಹ ಆಹಾರ ಹೃದಯಕ್ಕೆ, ಅದೇ ಎದೆಗೆ ಸೊಸೆ ಬಹಳ ಒಳ್ಳೆಯದು. ವಾರೆ ವಾತೆ, ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ಇಷ್ಟೆಲ್ಲ ಚೆನ್ನಾಗಿ ಆಗತ್ತಾ ಅಂದ್ರೆ ನೋಡ್ಕೊಳ್ಳಿ. ಇನ್ನು ಮೇಲಿಂದ ಮಣ್ಣಿನ ಮಡಿಕೆ ಒಡೆಯದ ಹಾಗೆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದೇ ಕಲಿತೀನಿ. ಮಣ್ಣಿನ ಮಡಿಕೆಯಲ್ಲಿ ನಿಮ್ಗೆ, ಮಾವಂಗೆ, ಅವರಿಗೆ ಎಲ್ಲರಿಗೂ ಇಷ್ಟವಾದ ಚಿಕನ್ ಮಾಡ್ತೀನಿ. ಮೊದಲು ಮಣ್ಣಿನ ಮಡಿಕೆಯಲ್ಲಿ ಮಾಡೋದು ಕಲ್ತ್ಕೋ ಸೊಸೆ, ಆಗ ಚಿಕನ್ ಮಾಡಬಹುದು ಎಂದು ಹೇಳಿ ಹೊರಗೆ ಹೊರಟು ಹೋಗುತ್ತಾಳೆ. Anamika ರಾತ್ರಿ ಹಗಲು ಕಷ್ಟಪಡುತ್ತಾ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಕಲ್ತ್ಕೋತಾಳೆ. ಸಂತೋಷದಿಂದ ಅದೇ ವಿಷಯವನ್ನ ಶಾರದಾಳಿಗೆ ಹೇಳುತ್ತಾಳೆ. ಅತ್ತೆ, ನನ್ಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಕಲ್ತು ಬಿಟ್ಟೆ. ಬೇಕು ಅಂದ್ರೆ ನೀವು ಒಲೆ ಹತ್ರ ಬನ್ನಿ, ನೀವು ನೋಡ್ತಾ ಇರೋ ಹಾಗೆ ಮಡಿಕೆ ಒಡೆಯದ ಹಾಗೆ ಅಡುಗೆ ಮಾಡ್ತೀನಿ. ಅದನ್ನ ನೋಡಿ ನೀವು ನನ್ನನ್ನ ಮೆಚ್ಕೋತೀರಾ. ಸರಿ ಕಣೆ ಸೊಸೆ, ನೀನು ಅಷ್ಟು ಖಚಿತವಾಗಿ ಹೇಳ್ತಾ ಇದೀಯ ಅಂದ್ರೆ ನೀನು ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡ್ತೀಯ ಅಂತ ನಂಬಿಕೆ ಬಂತು ಕಣೆ. ಇನ್ನು ತಡ ಏನಕ್ಕೆ, ಎಲ್ಲರಿಗೂ ಇಷ್ಟವಾದ ಮಡಿಕೆ ಚಿಕನ್ ಮಾಡು, ಎಲ್ರೂ ಹೊಟ್ಟೆ ತುಂಬಾ ತಿನ್ನೋಣ. ಹಾಗೆ ಅತ್ತೆ, ನಾನು ಈಗ್ಲೇ ಹೋಗಿ ಚಿಕನ್ ತಗೊಂಡ್ಬರ್ತೀನಿ ಅತ್ತೆ. ನಾನು ಮಡಿಕೆ ಚಿಕನ್ ಮಾಡ್ತೀನಿ ಅಂತ ನೀವು ಮಾವ ಹಿಂಗೆ ಮಕ್ಕಳಿಗೆ ಅವರಿಗೆ ಯಾರಿಗೂ ಹೇಳ್ಬಾರ್ದು. ಹೇಳಲ್ಲ ಕಣೆ, ಹೋಗು, ಮೊದಲು ಹೋಗಿ ಚಿಕನ್ ತಗೊಂಬಾ. ಇಲ್ಲಿ ನೋಡಿ, ಈಗ್ಲೇ ಹೋಗ್ತಾ ಇದ್ದೀನಿ ಅತ್ತೆ ಎಂದು Anamika ಹೇಳಿ ಒಂದು ಚೀಲ ತೆಗೆದುಕೊಂಡು ಹತ್ತಿರದಲ್ಲೇ ಇರುವ ಚಿಕನ್ ಸೆಂಟರ್ಗೆ ಹೋಗುತ್ತಾಳೆ. ಎಷ್ಟು ಬೇಕು ತಾಯಿ ಚಿಕನ್ನು? 2 ಕೆಜಿ ಕೊಡಿ ಎಂದು ಹೇಳುತ್ತಲೇ ಅವನು 10 ನಿಮಿಷದಲ್ಲಿಯೇ 2 ಕಿಲೋ ಚಿಕನ್ ಕಟ್ಟಿಕೊಡುತ್ತಾನೆ. Anamika ದುಡ್ಡು ಕೊಟ್ಟು ಚಿಕನ್ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮಣ್ಣಿನ ಒಲೆಯ ಮೇಲೆ ಕುಡಿಕೆ ಚಿಕನ್ ಮಾಡಲಿಕ್ಕೆ ಬೇಕಾದ ಸಾಮಾನನ್ನು ಇಟ್ಟುಕೊಂಡು ಮಡಕೆ ಚಿಕನ್ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಮಡಕೆ ಚಿಕನ್ ಮಾಡುತ್ತಾ ಇದ್ದಿದ್ದರಿಂದ ಘಮಘಮ ಅನ್ನುವ ವಾಸನೆ ಬರ್ತಾ ಇರುತ್ತೆ ಅಲ್ಲಿ. ಆ ವಾಸನೆಗೆ ಮಾವ ಪ್ರಸಾದ್, ಮಕ್ಕಳು ಹರೀಶ್, ಭವ್ಯ, ಗಂಡ ರಮೇಶ್ ಓಡಿಕೊಂಡು ಆ ಮಡಕೆ ಚಿಕನ್ ಮಾಡುವ ಜಾಗಕ್ಕೆ ಬರ್ತಾರೆ. ಏನಮ್ಮ ಸೊಸೆ, ಮಡಕೆ ಚಿಕನ್ ಮಾಡ್ತಾ ಇದೀಯಾ ಅಂದ್ರೆ ಮೊದಲು ನಂಗೆ ಕೊಡಮ್ಮ. ಇಲ್ಲ ಇಲ್ಲ ಮಮ್ಮಿ, ತಾತಂಗಿಂತ ಮೊದಲು ನನಗೆ ಕೊಡ್ಬೇಕು. ಮಮ್ಮಿ, ಎಲ್ಲರಿಗಿಂತ ನಾನು ಚಿಕ್ಕ ಮಗು ಅಲ್ವಾ, ಮೊದಲು ನಂಗೆ ಚಿಕನ್ ಕೊಡು ಮಮ್ಮಿ, ಆಮೇಲೆ ಅಣ್ಣಂಗೆ ಹಾಕು, ಆಮೇಲೆ ತಾತಂಗೆ ಕೊಡು ಮಮ್ಮಿ. ಹಾಗೆ ಭವ್ಯ, ಮೊದಲಂತೂ ಎಲ್ರೂ ಹೋಗಿ ಕೂತ್ಕೊಳ್ಳಿ, ನಾನು ಮಡಕೆ ಚಿಕನ್ ತಗೊಂಡು ಮನೆಗೆ ಬರ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಮನೆಯೊಳಗೆ ಹೋಗಿ ಕೂತ್ಕೋತಾರೆ. Anamika ತಾನು ತಯಾರು ಮಾಡಿದ ಮಡಕೆ ಚಿಕನ್ ತೆಗೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾ Anamika ತಯಾರು ಮಾಡಿದ ಆ ಮಡಕೆ ಚಿಕನ್ ತಿನ್ನುತ್ತಾ ಸಂತೋಷಿಸುತ್ತಾರೆ. ಅದನ್ನು ನೋಡಿ Anamika ಬಹಳ ಸಂತೋಷಿಸುತ್ತಾಳೆ. 10 ವರ್ಷ ಕಳೆದ ಮೇಲೆ ಮಣ್ಣಿನ ಮಡಿಕೆಯಲ್ಲಿ ಅದ್ಭುತವಾಗಿ ಅಡುಗೆ ಕಲಿತುಕೊಂಡ ಅನಾಮಿಕಳನ್ನು ನೋಡಿ ಶಾರದ ಕೂಡ ಸಂತೋಷಿಸುತ್ತಾಳೆ. ಪೂಜಾ ಸಾಮಗ್ರಿ ಇರುವ ಟ್ರಕ್ ಅನ್ನು Anamika ಡ್ರೈವಿಂಗ್ ಮಾಡ್ತಾ ಇದ್ರೆ ಶಾರದಾ ಗೊರಕೆ ಹೊಡಿತಾ ಮಲಗಿರ್ತಾಳೆ. Anamika ನೋಡಿ, ಅತ್ತೇ ನಾನಿಲ್ಲಿ ಜಾಗೃತಿಯಾಗಿ ಡ್ರೈವಿಂಗ್ ಮಾಡ್ತಾ ಇದ್ರೆ ನೀವು ಮಾತ್ರ ಹಾಯಾಗಿ ಮಲ್ಕೋತೀರಾ? ಈಗ ನೋಡಿ, ಸೊಸೆ ಹೊಡೆದ್ಲು ಏಟು, ಅತ್ತೆ ಅಂದ್ಲು ಅಯ್ಯೋ ಎಂದು ಶಾರದಾಳ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡಿತಾಳೆ. ಅಷ್ಟೇ, ಶಾರದಾ ಬೆಚ್ಚಿ ಬಿದ್ದು ಹೇಳುತ್ತಾಳೆ. ಕೆನ್ನೆ ಉರಿತಾ ಇದ್ರೆ ಕೋಪದಿಂದ ಸೊಸೆನ ನೋಡ್ತಾಳೆ. Anamika ಏನೋ ತಿಳಿದೆ ಹಾಗೆ, ಏನಾಯ್ತತ್ತೆ ಅಷ್ಟು ಕೋಪದಿಂದ ನೋಡ್ತಾ ಇದ್ದೀರಾ? ಯಾಕೆ ನಂಗ್ ಹೊಡೆದೆ? ನಾನಾ ಮತ್ತೆ ಹೊಡೆದ್ನಾ? ನನಗಷ್ಟು ಧೈರ್ಯ ಕೂಡ ಇದೆಯಾ ಅತ್ತೆ? ಅಂದ್ರೆ ಏನೇ ಸೊಸೆ, ನಿನಗೆ ಧೈರ್ಯವಿದ್ರೆ ನನ್ನನ್ನು ಹೊಡಿತೀಯಾ? ಎಂತ ಮಾತಂದ್ರೆ ಅತ್ತೆ, ನಾನು ನಿಮ್ಮನ್ ಹೊಡಿತೀನಾ? ಇಲ್ಲ ಅತ್ತೆ, ಯಾರನು ಎದ್ದ ತಕ್ಷಣ ಇಷ್ಟವಾದ ದೇವರನ್ನ ದೇವತೆನ ನೆನಪಿಸ್ಕೋತಾರೆ. ನಾನು ನಿಮ್ಮನ್ನ ನೋಡ್ತೀನಿ ಅಂದ್ರೆ ನನ್ನ ದೇವತೆ ಅತ್ತೆ ನೀವು. ನಿಮ್ಮನ್ನು ಪೂಜೆ ಮಾಡೋದೇ ನನಗ್ ಗೊತ್ತು ಹೊರತು ನಿಮ್ಗೆ ಹೊಡೆಯೋದು ನಂಗೆ ಗೊತ್ತಿಲ್ಲ ಅತ್ತೆ. ಸೊಸೆ, ನಿನ್ನಲ್ಲಿ ಅವಾಗವಾಗ ಗಡಸ್ತನ ಹೊರಗ್ ಬರುತ್ತೆ ಅಂತ ನಂಗೆ ಗೊತ್ತು. ಮಾಡಿದ ನಾಟಕ ಸಾಕು, ಆಡಿದ ಮಾತು ಸಾಕು. ಯಾಕೆ ಅಷ್ಟು ದೊಡ್ಡ ಏಟು ಕೊಟ್ಟೆ ನಂಗೆ? ಅಯ್ಯೋ ಅತ್ತೆ, ಈಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಡ್ರೈವಿಂಗ್ ಮಾಡಲಾರ್ದೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ ಮೇಲೆ ಈ ಏಟಿನ ಬಗ್ಗೆ ನಾವು ಮಾತಾಡೋಣ. ಇಲ್ಲ ಇಲ್ಲ ಸೊಸೆ, ಈಗ್ಲೇ ಮಾತಾಡ್ಬೇಕು. ನಾವು ಮನೆಗೆ ಹೋಗೋತ್ತಿಗೆ ರಾತ್ರಿ 10 ಆಗುತ್ತೆ. ಮನೆಯಲ್ಲಿ ನಿಮ್ಮ ಮಾವಯ್ಯ, ಮಗ, ಮಕ್ಕಳು ಇರ್ತಾರೆ. ನಾವು ಮಾತಾಡ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಇಲ್ಲೇ ಎಲ್ಲೋ ಒಂದು ಕಡೆ ನಿಲ್ಸು. ಆಗ ನಾವು ಇಬ್ರು ಏಟಿನ ಬಗ್ಗೆ ಮಾತಾಡ್ಬೇಕು. ಅಯ್ಯೋ ಅತ್ತೆ, ನಾನ್ ಹೊಡಿಲಿಲ್ಲ ಅಂತ ಹೇಳ್ತಾ ಇದ್ರೆ ನೀವೇನಕ್ಕೆ ಅಷ್ಟೊಂದು ಏರ್ತಾ ಇದ್ದೀರಾ? ಆದ್ರೂ ಅತ್ತೆ, ನೀವು ಒಂದು ಸಲ ತಲೆ ಇಟ್ಟು ಆಲೋಚಿಸಿ, ನಾನು ಡ್ರೈವಿಂಗ್ ಮಾಡ್ತಾ ಹೇಗೆ ನಿಮ್ಗೆ ಹೊಡಿತೀನಿ ಹೇಳಿ ಎಂದು Anamika ಹೇಳುತ್ತಲೇ ಶಾರದಾ ಆಲೋಚನೆಯಲ್ಲಿ ಬೀಳ್ತಾಳೆ. Anamika ಉಸಿರೆಳೆದುಕೊಳ್ಳುತ್ತಾ ವೇಗವಾಗಿ ಟ್ರಕ್ ಅನ್ನ ಮುಂದಕ್ಕೆ ನಡೆಸುತ್ತಾ, ಅಮ್ಮಯ್ಯ ಈಗ ಬದುಕಿ ಹೋದೆ, ಈ ಸಲ ಹೊಡೆಯೋಗ ಮಾತ್ರ ನೋಡ್ಕೊಂಡು ಮತ್ತೆ ಹೊಡಿಬೇಕು ಎಂದು ಹೇಳಿ ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಶಿವಾಲಯದ ಗುಡಿ ಪಕ್ಕದಲ್ಲೇ ಇರುವ ಪೂಜಾ ಸಾಮಗ್ರಿ ಶಾಪ್ ಅಲ್ಲಿ ಪ್ರಸಾದ್ ಕೂತ್ಕೊಂಡಿರ್ತಾನೆ. ಅವನ ಮಗ ರಮೇಶ್ ಕೇಳಿದವರಿಗೆ ಪೂಜಾ ಸಾಮಗ್ರಿ ಕೊಡ್ತಾ ಇರ್ತಾನೆ. ಸ್ವಲ್ಪ ಸಮಯ ವಿರಾಮ ಸಿಕ್ಕಿದ್ದರಿಂದ ರಮೇಶ್ ಸ್ಟೂಲ್ ಮೇಲೆ ಕೂತ್ಕೊಂಡಿರ್ತಾನೆ. ದುಃಖದಿಂದ, ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಎಲ್ಲಿವರೆಗೆ ಬಂದ್ರು ಅಂತ ಕೇಳ್ಕೋಪ್ಪ, ಈ ಸರ್ವಿಸ್ ಮಾಡೋದು ನನ್ನಿಂದ ಆಗ್ತಾ ಇಲ್ಲ. ಹೌದು ಮಗನೇ, ಈ ಲೆಕ್ಕ ನೋಡೋದು, ಆ ಕೌಂಟರ್ ಮೇಲೆ ಕೂತ್ಕೊಳ್ಳೋದು ನನ್ನಿಂದ ಆಗ್ತಾ ಇಲ್ಲ. ನೀನೇ ಅಮ್ಮಂಗೆ ಫೋನ್ ಮಾಡಿ ಎಲ್ಲಿವರೆಗೆ ಬಂದೆ ಅಂತ ಕೇಳು.
ನಾನು ಮಾಡಿ ಕೇಳಿದ್ರೆ ರಾಕ್ಷಸಿ ಹಾಗೆ ನನ್ ಮೈ ಮೇಲ್ ಬರ್ತಾಳೆ. ಮೊಮ್ಮಗ ಮೊಮ್ಮಗಳು ಬಂದ ಮೇಲೂ ಕೂಡ ನೀನು ಅಮ್ಮಂಗೆ ಯಾಕಪ್ಪ ಭಯಪಡ್ತೀಯಾ? ಕಾಮಿಡಿ ಅಲ್ದೇ ಇದ್ರೆ. ಸರಿ ಕಣ ಮಗನೇ, ನೀನೇ ಸೊಸೆಗೆ ಫೋನ್ ಮಾಡು, ಎಲ್ಲಿವರೆಗೆ ಬಂದಿದ್ದೀರಾ ಕೇಳ್ಕೊ ಎಂದು ಪ್ರಸಾದ್ ಹೇಳುತ್ತಲೇ ರಮೇಶ್ ತತ್ತರಿಸುತ್ತಾ, ಅನಾಮಿಕಂಗ ಯಾಕೆ ಅಪ್ಪ, ಅಮ್ಮಂಗೆ ಫೋನ್ ಮಾಡಿ ತಿಳ್ಕೊತೀನಿ. ಮತ್ತೆ ಮಕ್ಕಳು ಹುಟ್ಟಿದ ಮೇಲೆ ಕೂಡ ನೀನು ಸೊಸೆಗೆ ಭಯ ಪಡ್ತಿದ್ಯಲ್ಲ ಮಗನೇ, ಇದು ಕಾಮಿಡಿ ಅಲ್ವಾ ಎಂದು ಅನ್ನುತ್ತಾ ಇರುವಾಗಲೇ ಅಲ್ಲಿಗೆ ಶ್ಯಾಮಲ ಬರುತ್ತಾಳೆ. ಅವಳಿಗೆ ಬೇಕಾದ ಪೂಜಾ ಸಾಮಗ್ರಿಯನ್ನ ಕೇಳ್ತಾಳೆ. ಇಲ್ಲಿ ನೋಡಿ, ನಮ್ಮ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ನೀವು ಕೇಳಿದ್ದು ಇಲ್ಲ, ದಯವಿಟ್ಟು ಇನ್ನೊಂದು ಪೂಜಾ ಸಾಮಗ್ರಿ ಅಂಗಡಿಗೆ ಹೋಗಿ ತಗೊಳ್ಳಿ ಹೋಗಿ. ಶಾರದಾ ಯಾವಾಗ ಬರ್ತಾಳೆ ರೀ? ರಾತ್ರಿ. ಏನೋ ದಿನಕ್ಕೂ ಬರೋದೇ ಇಲ್ವಾ? ಈ ದಿನ ಖಂಡಿತ ಬರೋದಿಲ್ಲ. ಅಯ್ಯೋ ಏನ್ ಪಾಪ, ಮುದುಕಿ ಆಗಿದ್ದಾಳಲ್ಲ, ಒಂದೇ ಕಾಲ್ ನೋವು ಅಂತ ದುಃಖ ಪಡ್ತಾ ಮನೆ ಹತ್ರನೇ ಇದ್ದಾಳೆ. ಅದು ಕಡಿಮೆ ಆದ್ಮೇಲೆ ಬರ್ತಾಳೆ, ಈಗ ತಾವು ಹೋಗ್ಬೋದು ಎಂದು ಹೇಳಿ ಅಲ್ಲಿಂದ ಕಳಿಸುತ್ತಾನೆ. ಅತ್ತೆ ಸೊಸೆಯರು ಟ್ರಕ್ ತೆಗೆದುಕೊಂಡು ಆ ಪೂಜಾ ಸಾಮಗ್ರಿ ಅಂಗಡಿ ಹತ್ರಕ್ಕೆ ಬರ್ತಾರೆ. ಟ್ರಕ್ ಇಂದಿಳಿದು ಶಾಪ್ ಒಳಗೆ ಹೋಗುತ್ತಾರೆ. ಎಲ್ಲರೂ ಸೇರಿ ಟ್ರಕ್ ಒಳಗಿಂದ ಪೂಜಾ ಸಾಮಗ್ರಿಯನ್ನು ಅಂಗಡಿಯಲ್ಲಿ ಒಂದು ಮೂಲೆಯಲ್ಲಿ ಇಡ್ತಾರೆ. ಏನು ಅಂದ್ರೆ, ನೀವು ಮಾವಯ್ಯ ಮನೆಗೆ ಹೋಗಿ, ನಾನು ಅತ್ತೆ ತೆಗೆದುಕೊಂಡು ಬಂದ ಪೂಜಾ ಸಾಮಗ್ರಿನ ಶಾಪ್ಗೆ ಬಂದ ಭಕ್ತರಿಗೆ ಕಾಣಿಸೋ ಹಾಗೆ ಇಟ್ಬಿಟ್ಟು ಕೆಲಸ ನೋಡ್ಕೋತೀವಿ, ಸರಿ Anamika ಎಂದು ತಂದೆ ಮಗ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗ ಶಾರದಾ, ಸೊಸೆ, ನಾವು ತೆಗೆದುಕೊಂಡು ಬಂದಿದ್ದು ತೆಂಗಿನಕಾಯಿ ಅಲ್ವಾ ಪೂಜಾ ಸಾಮಗ್ರಿ ಅಂತ ಹೇಳ್ದೆ. ಈಗ ಅದೆಲ್ಲ ಏನಕ್ಕೆ ಅತ್ತೆ? ಅತ್ಯಾಸೆಯಿಂದ ನಾವು ಮೊದಲು ಮಾತಾಡಿಕೊಂಡ ಹಾಗೆ ಮಾಡ್ಕೊಂತ ಹೋಗೋಣ, ಖರ್ಚು ಕಡಿಮೆ, ನಮಗೆ ಆದಾಯನೂ ಹೆಚ್ಚು. ಹೌದು ಸೊಸೆ, ನಾಳೆಯಿಂದ ಕಾರ್ತಿಕ ಮಾಸ ಶುರುವಾಗುತ್ತೆ. ಗುಡಿಯಲ್ಲಿ ಎಲ್ಲಿ ನೋಡಿದ್ರು ದೀಪಗಳೇ, ಎಲ್ಲಿ ನೋಡಿದ್ರು ಅಗರಬತ್ತಿಗಳು, ಯಾವ ದೇವರ ಹತ್ರ ನೋಡಿದ್ರು ಹೂನೆ, ಗುಡಿಯೆಲ್ಲ ಬಾಳೆಹಣ್ಣುಗಳು. ಅದೆಲ್ಲ ನಾವು ತಗೊಂಡ್ಬಂದು ಅದೇ ರೇಟಿಗೆ ಮಾರಾಟ ಮಾಡ್ಕೋಬಹುದು. ಅಬ್ಬಾ ಅತ್ತೆ, ಅಷ್ಟು ಗಟ್ಟಿಯಾಗಿ ಅನ್ಬೇಡಿ. ಗೋಡೆಗೆ ಎಲ್ಲ ಗಾಳಿಗೆ ಕೂಡ ಕಿವಿ ಇರುತ್ತೆ. ಗಾಳಿ ಹೋಗಿ ಯಾರತ್ರ ಆದ್ರೂ ಹೇಳಿದ್ರೆ ಇನ್ನು ನಮ್ಮ ಅತ್ಯಾಸೆ ಪೂಜಾ ಸಾಮಗ್ರಿ ಅಂಗಡಿ ಸಕ್ಸಸ್ ಆಗಲ್ಲ, ಎಲ್ಲ ಬಿಟ್ಟು ಮೋಸ ಆಗತ್ತೆ. ಸರಿ ಬಿಡು ಸೊಸೆ ಎಂದು ಅತ್ತೆ ಸೊಸೆಯರು ತೆಂಗಿನಕಾಯಿಯನ್ನು ಒಂದು ಚೀಲದಿಂದ ತೆಗೆದು ಟೇಬಲ್ ಮೇಲೆ ಇಡ್ತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಬೆಳಗ್ಗೆ 5 ಗಂಟೆಯ ಸಮಯ. ಅತ್ತೆ ಸೊಸೆಯರು ಪೂಜಾ ಸಾಮಗ್ರಿ ಅಂಗಡಿಯನ್ನ ತೆಗಿತಾರೆ. ಕಾರ್ತೀಕ ಮಾಸ ಶುರುವಾಗಿದ್ದರಿಂದ ಭಕ್ತರು ದೀಪಗಳು ಇಡೋದಕ್ಕೆ ಶಿವಾಲಯಕ್ಕೆ ಬರೋದಕ್ಕೆ ಶುರುವಾಗುತ್ತಾರೆ. ಅವರ ಹತ್ತಿರ ಪೂಜಾ ಸಾಮಗ್ರಿ ತಗೊಂಡ್ತಾ ಇರ್ತಾರೆ. ಶ್ಯಾಮಲ ಬರ್ತಾಳೆ. ಶಾರದಾ, ಪೂಜಾ ಸಾಮಗ್ರಿನ ಮನೆಯಿಂದನೇ ತಗೊಂಡ್ಬಂದಿದೀನಿ ಹೊರತು ಒಂದು ತೆಂಗಿನಕಾಯಿ ಕೊಡು. ತೆಂಗಿನಕಾಯಿನ ಕೂಡ ಮನೆಯಿಂದಲೇ ತರ್ಬೇಕಿತ್ತಲ್ಲ ಶ್ಯಾಮಲಾ, 50 ರೂಪಾಯಿ ಮಿಕ್ತಾ ಇತ್ತಲ್ಲ. ಏನು, ಒಂದು ತೆಂಗಿನಕಾಯಿ 50 ರೂಪಾಯಿನಾ? 30 ರೂಪಾಯಿಗೆ ಬರೋದಿಲ್ವಾ? ಕೇಳಿ ನೋಡ್ತೀನಿ ಶ್ಯಾಮಲಾ. ಕೊಬ್ಬರಿಕಾಯಿ 30 ರೂಪಾಯಿಗಂತೆ. ಹೋಗ್ತೀಯಾ ಶ್ಯಾಮಲ ಹತ್ರ?
ಅಷ್ಟೊಂದು ವ್ಯಂಗ್ಯ ಏನಕ್ಕೆ ಶಾರದಾ? 50 ರೂಪಾಯಿ ಕೊಟ್ಟು ತಗೊಂಡು ಹೋಗು ಎಂದು ಶ್ಯಾಮಲ ಹತ್ರ ದುಡ್ಡು ತಗೊಂಡು ತೆಂಗಿನಕಾಯಿ ಕೊಟ್ಟು ಕಳಿಸುತ್ತಾಳೆ. ಹಾಗೆ ರಾತ್ರಿ 10 ಗಂಟೆಯವರೆಗೂ ಪೂಜಾ ಸಾಮಗ್ರಿಯನ್ನ ಅತ್ತೆ ಸೊಸೆಯರು ಮಾರಿ ಬಂದ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ದುಡ್ಡಿನ ಲೆಕ್ಕ ನೋಡಿಕೊಂಡು ಸಂತೋಷ ಪಡುತ್ತಾರೆ. ಸಂತೋಷದಿಂದ ಮಲಗುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಅರ್ಧ ರಾತ್ರಿ 12 ದಾಟುತ್ತೆ. ಅತ್ತೆ ಸೊಸೆಯರಿಬ್ಬರು ಗುಡಿಯೊಳಗೆ ಬರುತ್ತಾರೆ. ಸೊಸೆ, ನೀನು ಎಣ್ಣೆನ ಜಮಾ ಮಾಡ್ತಾ ಇರು, ನಾನ್ ಹೋಗಿ ಅರ್ಶನ ಕುಂಕುಮನ ಹೂವನ್ನ ಜೋಡಿಸ್ತಾ ಇರ್ತೀನಿ. ಸರಿಯತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಮತ್ತಷ್ಟು ಮುಂದಕ್ಕೆ ಹೋಗುತ್ತಾಳೆ. Anamika ಒಂದು ಕಡೆ ಬಚ್ಚಿಟ್ಟ ಚಿಕ್ಕ ಚಿಕ್ಕ ಎಣ್ಣೆ ಬಾಟಲನ್ನು ಹಿಡಿದುಕೊಂಡು ಗುಡಿ ಸುತ್ತಲೂ ತಿರುಗುತ್ತಾ ದೀಪಗಳನ್ನು ಮಿಕ್ಕ ಎಣ್ಣೆಗಳನ್ನು ಆ ಬಾಟಲಲ್ಲಿ ಸುರಿತಾ ಇರ್ತಾಳೆ. ಶಾರದಾ ಚೀಲ ಹಿಡಿದುಕೊಂಡು ಗುಡಿ ಸುತ್ತಲೂ ಇರುವ ಅಲ್ಲಲ್ಲಿ ಕಾಣಿಸುತ್ತಿರುವ ಬಾಳೆಹಣ್ಣನ್ನು ಹಾಕಿಕೊಳ್ಳುತ್ತಾ ಇರ್ತಾಳೆ. ಒಂದು ಗಂಟೆ ಕಳೆದ ನಂತರ ಅತ್ತೆ ಸೊಸೆಯರು ಸೇರಿ ಒಂದು ಚೀಲದಲ್ಲಿ ಹೂವನ್ನು, ಮತ್ತೊಂದು ಚೀಲದಲ್ಲಿ ಬಾಳೆಹಣ್ಣನ್ನು, ಇನ್ನೊಂದು ಚೀಲದಲ್ಲಿ ಅಗರಬತ್ತಿಯನ್ನು ಎಣ್ಣೆ ಬಾಟಲಿಯಿಂದ ತುಂಬಿಸ್ತಾರೆ. ಅದನ್ನು ನೋಡಿಕೊಂಡು ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾ, ಅತ್ತೆ, ಎಣ್ಣೆ 10 ಬಾಟಲ್ವರೆಗೂ ತುಂಬಿದೆ, ಇನ್ನು ಒಡೆದು ಹೋದ ತೆಂಗಿನಕಾಯಿ ಅರ್ಧ ಚೀಲದವರೆಗೂ ಬಂದಿದೆ, ಇನ್ನು ಹೂವು ಅಗರಬತ್ತಿಗಳು ಎಲ್ಲ ಬಂದಿದೆ, ತಡ ಮಾಡದೆ ನಾವು ಮನೆಗೆ ಹೋಗೋಣ. ಮಾವಯ್ಯಾಗ್ಲಿ ಅವರಾಗ್ಲಿ ನೋಡಿದ್ರೆ ಚೆನ್ನಾಗಿರಲ್ಲ ಅತ್ತೆ. ಹೌದು ಸೊಸೆ, ನಾವು ಹೋಗ್ಬೇಕು, ಹೊರಗಿನವರು ನೋಡಿದ್ರೆ ಚೆನ್ನಾಗಿರಲ್ಲ ಎಂದು ಅತ್ತೆ ಸೊಸೆಯರು ಅದನ್ನ ಶಾಪಲ್ಲಿ ಇಟ್ಟು ಮನೆಗೆ ಹೋಗುತ್ತಾರೆ. ತಿರುಗಿ ಏನು ತಿಳಿಯದ ಹಾಗೆ ಮಲಗಿಕೊಳ್ಳುತ್ತಾರೆ. ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಗುಡಿಗೆ ಬಂದು ಕೈ ಮುಗಿದು ಶಾಪ್ ತೆಗೆಯುತ್ತಾರೆ. ಗುಡಿಗೆ ಬರುವ ಭಕ್ತರಿಗೆ ಅದೇ ದರದಲ್ಲಿ ಹೂವನ್ನು ಹಣ್ಣನ್ನು ಒಂದೇನು ಎಲ್ಲ ತರದ ಪೂಜಾ ಸಾಮಗ್ರಿಯನ್ನು ಮಾರ್ತಾ ಇರ್ತಾರೆ. ಆ ದಿನ ಬಂದ ಲಾಭವನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಒಂದು ರಾತ್ರಿಯ ವೇಳೆ ಅತ್ಯಾಸೆ ಅತ್ತೆ ಸೊಸೆಯರು ಮಾಡುತ್ತಾ ಇರುವ ಕೆಲಸವನ್ನು ದಿನೇಶ್ ಅನ್ನುವ ವ್ಯಕ್ತಿ ನೋಡುತ್ತಾನೆ. ಅಮ್ಮೋ, ಈ ಅತ್ತೆ ಸೊಸೆಯರು ಏನೋ ಅಂದ್ಕೊಂಡೆ, ಅತ್ಯಾಸೆಗೆ ಬಿದ್ದು ಇಷ್ಟೆಲ್ಲ ಭಕ್ತರನ್ನು ಮೋಸ ಮಾಡ್ತಾ ಇದ್ದಾರೆ ಅಂದ್ಕೊಂಡಿಲ್ಲ. ಏನು ಶಿವಯ್ಯ ಇದು? ಕಾರ್ತಿಕ ಮಾಸವಂದ್ರೆ ತಮಗೆ ಎಷ್ಟೋ ಇಷ್ಟವಾದ ಹಬ್ಬ. ಈ ಅತ್ತೆ ಸೊಸೆಯರು ಹೀಗೆ ಮಾಡ್ತಾ ಇದ್ರೆ ತಾವು ಹಾಗೆ ನೋಡ್ಕೊಂತ ಹಾಗೆ ಇದ್ರೆ ಚೆನ್ನಾಗಿರಲ್ಲಪ್ಪ ಎಂದು ಅನ್ನುತ್ತಾ ಇರುವಾಗ ಗುಡಿಯಲ್ಲಿರುವ ಲಿಂಗ ಒಂದೇ ಸಲಕ್ಕೆ ಮಿಂಚುತ್ತಾ, ಮತ್ತೆ ಏನು ಮಾಡೋಣ ದಿನೇಶ್? ತಕ್ಕ ಪಾಠ ಹೇಳ್ಬೇಕು ಶಿವಯ್ಯ. ಸರಿ ದಿನೇಶ್ ಎಂದು ಆ ಮಿಂಚು ಮಾಯವಾಗುತ್ತದೆ. ಒಂದು ದೀಪ ಗಾಳಿಯಲ್ಲಿ ಬಂದು ದಿನೇಶ್ನನ್ನ ಸೇರಿಕೊಳ್ಳುತ್ತದೆ. ಆಗ ದಿನೇಶ್ ಚೀಲ ಹಿಡಿದುಕೊಂಡ ಅತ್ತೆ ಸೊಸೆಯರ ಹತ್ರ ಬರ್ತಾನೆ. ದಿನೇಶ್ನನ್ನು ನೋಡಿ ಅತ್ತೆ ಸೊಸೆಯರು ಗಾಬರಿಯಾಗುತ್ತಾರೆ. ನೀವು ಮಾಡಿದ್ದು ಎಲ್ಲ ನಾನು ನೋಡಿದೆ, ಅದು ಬಹಳ ದೊಡ್ಡ ತಪ್ಪು. ಮಾಡಿದ ತಪ್ಪಿಗೆ ಆ ಶಿವಯ್ಯನನ್ನ ಕ್ಷಮಿಸು ಎಂದು ಬೇಡ್ಕೊಳ್ಳಿ. ಬೇಡ್ಕೊಳ್ದೇ ಇದ್ರೆ ಈಗ ನಾನು ನೋಡಿದ್ದು ನಾಳೆ ಹೊರಗಿಡ್ತೀನಿ. ನಮ್ ಜೊತೆ ನೀನು ಕೂಡ ಇದ್ದೀಯಾ ಅಂತ ನಾವು ಹೇಳ್ತೀವಿ. ಆಗ ನಮ್ ಜೊತೆ ನೀನು ಕೂಡ ಏಟ್ ತಿಂತೀಯ, ಸಿಕ್ಕಲ್ಲಿ ಕೂಡ ಸಿಕ್ಕಾಕೋತೀಯ. ಆಲೋಚಿಸ್ಕೋ, ಗಲಾಟೆ ಮಾಡ್ಬೇಡ, ನೀನು ಗಲಾಟೆ ಪಾಲಾಗ್ಬೇಡ. ನಿನ್ಗೇನ್ ಬೇಕೋ ನಮ್ಮನ್ ಕೇಳು. ನೀವು ಮಾಡುವ ಪಾಪದಲ್ಲಿ ನಂಗೂ ಪಾಲ್ ಕೊಡ್ತೀನಿ ಅಂತ ಇದ್ದೀರಾ. ಇನ್ನು ಮೇಲೆ ನಿಮ್ಮನ್ನ ಕ್ಷಮಿಸಲ್ಲ ಎಂದು ದಿನೇಶ್ ಹೇಳುತ್ತಲೇ ಅತ್ತೆ ಸೊಸೆಯರು ಹಿಡಿದುಕೊಂಡ ಚೀಲಗಳು ಒಂದು ಹಾವಾಗಿ ಬದಲಾಗುತ್ತದೆ. ಅವು ಬುಸುಗುಡುತ್ತಾ ಇರುತ್ತವೆ. ಅತ್ತೆ ಸೊಸೆಯರು ಅದನ್ನು ನೋಡಿ ಭಯಪಡ್ತಾ ಇರ್ತಾರೆ. ಕೈಯಲ್ಲಿರುವ ಹಾವನ್ನ ಭಯದಿಂದ ಶಾರದಾ Anamika ಕೈ ಬಿಡುತ್ತಾರೆ.
ದಿನೇಶ್ ನಗುತ್ತಾ ಇರುತ್ತಾನೆ. ಅತ್ತೆ ಸೊಸೆಯರು ಸುತ್ತಲೂ ಹಾವುಗಳು ತಿರುಗ್ತಾ ಇರುತ್ತೆ. ಅದನ್ನ ನೋಡಿ ಅತ್ತೆ ಸೊಸೆಯರಿಬ್ಬರು ನಡುಗುತ್ತಾ ಇರ್ತಾರೆ. ಅಯ್ಯ ಸ್ವಾಮಿ, ನಾವು ಕೈ ಮುಗಿತೀವಿ, ನಮ್ಮನ್ನ ಹಾವಿಂದ ಕಾಪಾಡಯ್ಯ. ಹೌದು ಸ್ವಾಮಿ, ನಮ್ಮನ್ನ ಹಾವಿಂದ ಕಾಪಾಡು. ನಿನಗೇನ್ ಬೇಕೋ ಹೇಳಿದ್ರೆ ಅದು ಕೊಡ್ತೀವಿ, ನಮ್ಮನ್ನು ನಂಬು ಎಂದು ಬೇಡಿಕೊಳ್ಳುತ್ತಾ ಇರುತ್ತಾರೆ. ಆಗ ದಿನೇಶ್ ಒಂದು ದೀಪದ ಹಾಗೆ ಬದಲಾಗುತ್ತಾನೆ. ಕಾರ್ತೀಕ ಮಾಸದ ಮಹಾತ್ಮೆಯ ಬಗ್ಗೆ ತಿಳಿದು ಕೂಡ ನೀವು ಅತ್ತೆ ಸೊಸೆಯರು ಹೀಗೆ ಮಾಡುವುದು ಸ್ವಲ್ಪ ಒಳ್ಳೇದಲ್ಲ. ಈ ಹಬ್ಬ ಪ್ರಾಣಗಳನ್ನ ಕಾಪಾಡುತ್ತೆ. ಅದಕ್ಕೆ ನಿಷ್ಠೆಯಿಂದ ಇರಬೇಕು, ಜಾಗ್ರತೆಯಾಗಿ ಪೂಜೆ ಮಾಡಬೇಕು, ದೇವರನ್ನ ಸ್ಮರಿಸಬೇಕು. ಇನ್ಮೇಲಿಂದ ಬುದ್ಧಿ ತಂದ್ಕೊಂಡು ಜಾಗ್ರತೆಯಿಂದ ಇರ್ತೀವಿ ಶಿವಯ್ಯ, ನಮ್ಮನ್ನು ಕ್ಷಮಿಸು ತಂದೆ ಎಂದು ಅತ್ತೆ ಸೊಸೆಯರಿಬ್ಬರು ಬೇಡಿಕೊಳ್ಳುತ್ತಾರೆ. ದೀಪ ಮಾಯವಾಗುತ್ತದೆ. ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಎಲ್ಲರಿಗೂ ಬುದ್ಧಿ ಬರುವ ಹಾಗೆ ಮಾಡಿ ಚೆನ್ನಾಗಿ ವ್ಯಾಪಾರ ಮಾಡಿಕೊಳ್ಳುತ್ತಾ ನಿಜಾಯಿತಿಯಿಂದ ದುಡ್ಡು ಸಂಪಾದಿಸುತ್ತಾ ಆನಂದದಿಂದ ಕಳೆಯುತ್ತಾ ಇರುತ್ತಾರೆ.